ನಾನು ನಾನು ಸಣ್ಣ ಕರ್ನಾಟಕದಲ್ಲಿ ಚಿಂಗಮ್ ಅಂತ ಹೆಸರು ಸಣ್ಣ ಮಲೆ ಸೊಣ್ಣಮಲೆಯಲ್ಲಿ ಒಳ್ಳೆ ಪೊಲೀಸ್ ಅಧಿಕಾರಿಯಾಗಿದ್ರು ಈಗ ಸಣ್ಣ ಗುಜರಾತಿ ಟೀಮ್ ಆರೋರು ಗುಜರಾತಿ ಸೇಟುಗಳು ನಮ್ಮನ್ನು ಕೆಲಸದಿಂದ ಬಿಡಿಸ್ಬಿಟ್ಟು ತಮಿಳುನಾಡು ಸಿಎಂ ಮಾಡ್ತೀನಿ ಅಂತ ಕರ್ಕೊಂಡು ಹೋದ್ರು ಎರಡು ಡೈರೆಕ್ಷನ್ ಹೋಲಿಸ್ಬಿಟ್ರು ಫುಲ್ಲು ಬೇಸರ ಆಗ್ಬಿಟ್ಟಿದೆ ಜೀವನ ಸಾಕಾಗ್ಬಿಟ್ಟಿದೆ ಆದರೂ ಹೇಳ್ತವ್ರೆ ಪಕ್ಷದವರು ಮತ್ತೆ ಸಿ ಎಂ ಮಾಡ್ತಾರೆ ಅಂತ ಈ ಕಡೆ ವಿಜಯ್ ಬೇರೆ ಬಂದ್ಬಿಟ್ಟವ್ರೆ ಅದಕ್ಕೆ ನಾನು ಜಿ ಎಸ್ ಟಿ ವಿರುದ್ಧ ಪೆನ್ಸಿಲು ರಬ್ಬರು ಪೆನ್ನು ಎಲ್ಲದ್ರ ವಿರುದ್ಧ ಜಿ ಎಸ್ ಟಿ ಆಗ್ಬಿಟ್ಟಿದೆ ಸೆಕೆಂಡ್ ಹ್ಯಾಂಡ್ ಕಾರ್ ಮಾಡಿದ್ರು ಜಿ ಎಸ್ ಟಿ ಕೊಡಬೇಕು ಹಾಂ ನಾಳೆ ದಿವಸ ನಮ್ದೇನಾದರೂ ಲಿವರು ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡಿದ್ರು ಕೂಡ ಜಿ ಎಸ್ ಟಿ ಆಗ್ತಾಳೆ ಹಾಂ ಅದರ ವಿರುದ್ಧ ಆಮೇಲೆ ಐ ಪಿ ಎಸ್ ಕೆಲಸ ಮಾಡ್ಕೊಂಡು ಚಿಂಗಮ್ಮ ಹೆಸರು ತಗೊಂಡಿದ್ದೆ ಕರ್ನಾಟಕದಲ್ಲಿ ಆದ್ರೆ ಚಿಂಗಮ್ಮ ಬಬಲ್ಲ ಮಾಡ್ಕೊಂಡ್ಬಿಟ್ರೆ ನಮಗೆ ತಮಿಳುನಾಡಲ್ಲಿ ಯಾವ ಪೆರಿಯ ಫಾಲೋ ಮಾಡಿದ್ರೆ ಆಪೋಸಿಟ್ ಆಗಿ ಹೋದೆ ನನ್ನ ಕಸ ಬಿದಾರೆ ಈಗ ಅಂಗೋಸ್ಕರ ಸುಮ್ಮನೆ ಟೈಮ್ ಪಾಸ್ ಇದೆ ಸ್ವಲ್ಪ ಹೋದ್ ಆಫ್ ಮಾಡು ಈ ಜನಗಳನ್ನ ಗೋಬೆ ಮಾಡಬೇಕಾದ್ರೆ ಗೊತ್ತಲ್ಲ ಮಾಡಲೇಬೇಕು ಮನೆ ನೋಡಿ ನಮ್ಮ ಆರ್ ಆರ್ ನಗರದ ನಮ್ದು ನಮ್ದು ಅಣ್ಣ ಇದಾರಲ್ಲ ನಾಯ್ಡು ಮಂಕತ್ತ ನಾಯ್ಡು ಮೊಟ್ಟು ಅದೆಲ್ಲ ಸ್ಕೆಚ್ ಚೆನ್ನಾಗಿತ್ತು ನಮ್ದು ಆಮೇಲೆ ರವಿ ಅಣ್ಣ ಚಿಟಿ ರವಿ ಅವರು ಅಷ್ಟೇ ಅಣ್ಣ ಈಗ ನಂದು ತಮಿಳುನಾಡು ಒಂದು ಡ್ರಾಮಾ ಏ ಕಟ್ ಮಾಡೋ ಕಟ್ ಮಾಡಿದ್ದಾನೆ ಇಲ್ಲ ಇಲ್ಲ ಕಟ್ ಮಾಡಿ ಕಟ್ ಮಾಡಿದ್ ಸರ್ ಏನು ಕಟ್ ಮಾಡಿಲ್ಲ ಅರಿಯಾಗಿ ರೆಕಾರ್ಡಿಂಗ್ ಮಾಡ್ಕೊಂತ ಹಾ ಈಗ ಅಣ್ಣಾಮಲೆ ಪ್ರೊಟೆಸ್ಟ್ ಮಾಡ್ರೆ ಇಲ್ಲ ಸ್ವರ್ಣಮಲೆ ಅದು ಅಣ್ಣಾಮಲೆ ಇದು ಸರ್ಣಮಲೆ ಸೋಣಮಲೆ ಪ್ರೊಟೆಸ್ಟ್ சோர வரக்கே நோ பகு ஆமுளை தக்கன் வந்து இட் லோட் ரனி யே சொன்னமலை சொன்னமலை சேட சொன்னமலை சேட சொன்னமலை மேட சொன்னமலை மேட மேட